ದೇವರಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದು ಬಹಳ ಸಂತೋಷ. ಲೋಕದಲ್ಲಿ ಬಹಳ ವೇಗವಾಗಿ ಅನೇಕ ಸುದ್ದಿಗಳು ಕೇಳಲ್ಪಡುತ್ತಾ ಇದೆ. ನಮಗೆ ಸತ್ಯವೇದಕ್ಕನುಸಾರವಾಗಿ ದೇವರು ಹೇಳಿದಂಥ ಯಾವ ಕಾರ್ಯ ನೆರವೇರುತ್ತಾ ಇದೆ ಎಂಬುದಾಗಿ ನೋಡಲಿದ್ದೇವೆ. ಬನ್ನಿ ನಾವು ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ ಯಾವುದು ಬಹಳ ಬಾಧಿಸಿದಂತಹ ಒಂದು ವಿಷಯ ಏನೆಂದರೆ, ಬೆಂಜಮಿನ್ ನೆತನ್ಯು ಇಸ್ರಾಯೇಲ್ ಪ್ರಧಾನಿಗೆ ಅರೆಸ್ಟ್ ವಾರೆಂಟ್ ಅನ್ನು ಕೊಟ್ಟಿದ್ದಾರೆ. ಕೊಡುವುದು ಮಾತ್ರವಲ್ಲದೆ ಅಮೆರಿಕ ಒಳಗೊಂಡು ನೂರ ಇಪ್ಪತ್ತು ದೇಶಕ್ಕೂ ಮೇಲ್ಪಟ್ಟು ದೇಶಗಳು ಅದನ್ನು ಅಂಗೀಕರಿಸಿದೆ. ಅನೇಕ ದೇಶಗಳು ಬೆಂಜಮಿನ್ ನೆತನ್ಯಾಹು ತಮ್ಮ ಊರಿಗೆ ಬಂದರೆ ನಾವು ಅರೆಸ್ಟ್ ಮಾಡುತ್ತೇವೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಅದರಲ್ಲಿ ನನಗೆ ವಿಶೇಷವಾಗಿ ಆಶ್ಚರ್ಯವೆನಿಸಿದ್ದು ಏನೆಂದರೆ, ಜರ್ಮನಿ ಅದಕ್ಕೆ ತದ್ವಿರುದ್ಧವಾದ ಅಭಿಪ್ರಾಯ ಹೇಳಿದೆ. ಏನೆಂದರೆ, ಬೆಂಜಮಿನ್ ನೆತನ್ಯಾಹು ನಮ್ಮ ದೇಶಕ್ಕೆ ಬಂದರೆ ನಾವು ಅರೆಸ್ಟ್ ಮಾಡುವುದಿಲ್ಲ, ಕಾರಣ ಈಗಾಗಲೇ ನಾವು ಯಹೂದ್ಯರಿಗೆ ಮಾಡಿರುವಂಥದ್ದು ಅಂದರೆ ನಾಜಿ ಅಟ್ಯಾಕ್, ಅದನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದೇವೆ, ಆದ್ದರಿಂದ ನಾವು ಇದನ್ನು ಮಾಡುವುದಿಲ್ಲ ಎಂಬುದಾಗಿ ಹೇಳುತ್ತಿದ್ದಾರೆ. ಈಗ ಈ ಕೈದಿ ವಾರೆಂಟು ಸಾಕಾಗುವುದಿಲ್ಲ, ನೆತನ್ಯಾಹುವನ್ನು ನೇಣಿಗೆ ಹಾಕಬೇಕು, ಅವರನ್ನು ಸಾಯಿಸಬೇಕು, ಎಕ್ಸಿಕ್ಯೂಷನ್ ಮಾಡಬೇಕು ಎಂಬುದಾಗಿ ಇರಾನಿನ ಅಧ್ಯಕ್ಷರು ಅಯತೋಲಾ ಅಲಿ ಖಮೇನಿ ಹೇಳಿದ್ದಾರೆ. ಈ ಕೈದಿಯೆಲ್ಲ ಸಾಕಾಗುವುದಿಲ್ಲ, ಅವರನ್ನು ಡಿಫೆನ್ಸ್ ಮಿನಿಸ್ಟರ್ನ್ನು ನೀವು ನೇಣಿಗೆ ಹಾಕಿ ಎಂಬುದಾಗಿ ಹೇಳಿದ್ದಾರೆ. ಸೊ ಈ ರೀತಿಯಾಗಿ ಕೈದಿ ವಾರೆಂಟು, ಈ ರೀತಿಯಾದ ಸ್ಟೇಟ್ಮೆಂಟ್ಸ್, ಇದ್ಯಾವುದು ಕೂಡ ಅವರನ್ನು ಏನು ಮಾಡುವುದಿಲ್ಲ ಎನ್ನುವಂಥದ್ದೇ ನಿದರ್ಶನವಾದ ಸತ್ಯ. ಸರಿ, ಅರೆಸ್ಟ್ ವಾರೆಂಟ್ ಎಷ್ಟರ ಮಟ್ಟಿಗೆ ಎಫೆಕ್ಟ್ಫುಲ್ ಆಗಿ ಇರುತ್ತದೆ, ಎಷ್ಟರ ಮಟ್ಟಿಗೆ ಇದು ದೊಡ್ಡ ಬದಲಾವಣೆ ತರುತ್ತದೆ, ಅಥವಾ ಬೆಂಜಮಿನ್ ನೆತನ್ಯಾಹು ಇದನ್ನು ಕಂಡು ಏನಾದರೂ ಭಯಪಟ್ಟಿದ್ದಾರೆ, ಅಪೋಲಜೈಸ್ ಮಾಡಿದ್ದಾರೆ ಎಂಬುದಾಗಿ ನಾವು ನೋಡುವುದಾದರೆ, ಇದನ್ನು ಗಮನಿಸುತ್ತಾ ಇರುವಾಗ ನನಗೆ ಇನ್ನೊಂದು ಅನಿಸಿತು. ಸರಿ, ಇವರಿಗೆ ಅರೆಸ್ಟ್ ವಾರೆಂಟ್ ಕೊಟ್ಟಿದ್ದಾರಲ್ಲ, ಇದಕ್ಕಿಂತ ಮುಂಚಿತವಾಗಿ ಯಾರಿಗೆಲ್ಲ ಅರೆಸ್ಟ್ ವಾರೆಂಟ್ ಕೊಟ್ಟಿದ್ದಾರೆ, ಯಾವ ಯಾವ ಲೋಕದ ನಾಯಕರನ್ನು ಅರೆಸ್ಟ್ ಮಾಡಿದ್ದಾರೆ ಎಂಬುದಾಗಿ ನೋಡಬೇಕೆಂದು ಅನಿಸಿತು. ನಾನು ಹೋಗಿ ನೋಡಿದೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ಕಾಲಘಟ್ಟದಲ್ಲಿ ಈ ಜನರೇಷನ್, ನಾನು ಹೇಳುತ್ತಾ ಇರುವುದು ಒಂದು ಇಪ್ಪತ್ತು ವರ್ಷದ ಒಳಗೆ, ಅದರಲ್ಲಿ ನಮಗೆ ಗೊತ್ತಿರುವ ಹಾಗೆ ಯಾರಿಗೆ ಕೊಟ್ಟಿದ್ದಾರೆಂದರೆ ಪುಟಿನ್ಗೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷ ಮಾರ್ಚ್ ತಿಂಗಳಲ್ಲಿ ಪುಟಿನ್ಗೆ ಅರೆಸ್ಟ್ ವಾರೆಂಟ್ ಕೊಡಲ್ಪಟ್ಟಿತು. ಅದೇನೆಂದರೆ ಉಕ್ರೇನನ್ನು ಅವರು ತಾಕಿದ್ದರಿಂದ ಅದರಿಂದ ಉಂಟಾದಂತಹ ಘೋರವಾದ ಕೊಲೆಗಳಿಂದ ಅವರಿಗೆ ಅರೆಸ್ಟ್ ವಾರೆಂಟ್ ಕೊಡಲ್ಪಟ್ಟಿದೆ ಎಂಬುದಾಗಿ ಅವರು ಹೇಳಿದರು.
I C C ಅಂದರೆ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ಎಂಬುದಾಗಿ ಹೇಳುತ್ತಾರೆ. ಇದರಲ್ಲಿ ಅವರು ಯಾವುದೇ ದೇಶಕ್ಕೆ ಹೋದರೂ ಕೂಡ ಅರೆಸ್ಟ್ ಮಾಡಬೇಕೆಂಬುದಾಗಿ ಹೇಳಿದ್ದರು. ಆನಂತರ ಇಲ್ಲಿಯ ತನಕ ಪುಟಿನ್ ಆಚೆ ಇದ್ದಾರೆ, ಯಾರು ಅರೆಸ್ಟ್ ಮಾಡಿಲ್ಲ. ಒಂದು ವೇಳೆ ಪುಟಿನ್ ರಷ್ಯಾದಿಂದ ಆಚೆ ಹೋಗಿಲ್ವಾ ಎಂಬುದಾಗಿ ಕೇಳುವುದಾದರೆ ಚೈನಾಗೆ ಹೋಗಿದ್ದಾರೆ, ನಾರ್ತ್ ಕೊರಿಯಾಗೆ ಹೋಗಿದ್ದಾರೆ. ಸರಿ, ಇವರೆಲ್ಲ I C C ಇಲ್ಲದೆ ಇರುವಂತಹ ದೇಶ ಎಂಬುದಾಗಿ ಹೇಳಿದರು. ಮಂಗೋಲಿಯಾಗೆ ಹೋಗಿದ್ದಾರೆ. ಮಂಗೋಲಿಯಾ ದೇಶವು ಇದೇ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ಅನ್ನು ಗೌರವಿಸುವ ದೇಶ, ಅದರಲ್ಲಿ ಮೆಂಬರ್ ಆಗಿರುವ ದೇಶ. ಅಲ್ಲಿ ಅವರಿಗೆ ರೆಡ್ ಕಾರ್ಪೆಟ್ ಹಾಕಲಾಯಿತು, ಅಂದರೆ ಕೆಂಪು ಕಂಬಳಿಯನ್ನು ಹಾಸಲಾಯಿತು. ಅದೇನೆಂದರೆ I C ಸಿಯಿಂದ ಕ್ರಿಮಿನಲ್ ಆಗಿ ಘೋಷಿಸಲ್ಪಟ್ಟಂತಹ ಅರೆಸ್ಟ್ ವಾರೆಂಟ್ ಕೊಡಲ್ಪಟ್ಟಂತಹ ಪುಟಿನ್ಗೆ ಅಲ್ಲಿ ರೆಡ್ ಕಾರ್ಪೆಟ್ ಹಾಕಲಾಯಿತು. ಎರಡನೆಯದಾಗಿ ಎರಡ್ ಸಾವಿರದ ಒಂಬತ್ತು ಹಾಗೂ ಹತ್ತರಲ್ಲಿ ಅಲ್ ಬಸೀರ್ ಎಂಬುದಾಗಿ ಹೇಳುವಂತಹ ಸೂಡಾನಿನ ಅಧ್ಯಕ್ಷರಿಗೆ ಕೊಡಲ್ಪಟ್ಟಿತು. ಅಂದರೆ ಉತ್ತರ ಭಾಗದಲ್ಲಿ ಉಂಟಾದ ಯುದ್ಧದಲ್ಲಿ ಜನರು ಮರಣ ಹೊಂದಿದ್ದರಿಂದ ಅವರಿಗೆ ಕೊಡಲ್ಪಟ್ಟಿತು. ಇವರು ನೋಡುವುದಾದರೆ ಎರಡ್ ಸಾವಿರದ ಹದಿನೈದರಲ್ಲಿ ಸೌತ್ ಆಫ್ರಿಕಾಗೆ ಹೋಗಿದ್ದಾರೆ. ಯಾಕೆ ಅಲ್ಲಿ ಹೋಗಿದ್ದಾರೆ ಎಂಬುದಾಗಿ ಹೇಳುತ್ತಾ ಇದ್ದೇನೆಂದರೆ ಅರೆಸ್ಟ್ ಮಾಡಿಲ್ಲ ಎಂದು ಹೇಳುತ್ತಿದ್ದೇನೆ. ಸೌತ್ ಆಫ್ರಿಕಾ ಐಸಿಸಿಯ ಮೆಂಬರ್, ಅವರು ಅಲ್ಲಿ ಹೋಗಿದ್ದಾಗ ಅವರನ್ನು ಅರೆಸ್ಟ್ ಮಾಡಲಿಲ್ಲ. ಮೂರನೆಯದಾಗಿ ನೋಡುವುದಾದರೆ ಗಡಾಫಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಅರೆಸ್ಟ್ ವಾರೆಂಟ್ ಕೊಡಲ್ಪಟ್ಟಿತು. ನಂತರ ಗಡಾಫಿ ಕ್ರಾಂತಿಕಾರಿಗಳಿಂದ ಕೊಲ್ಲಲ್ಪಟ್ಟರೆಂಬುದಾಗಿ ನೋಡುತ್ತೇವೆ. ನಾಲ್ಕನೆಯದಾಗಿ ವಿಲಿಯಂ ರೂಡೋ, ಕೀನ್ಯಾದ ಅಧ್ಯಕ್ಷರು, ಎರಡ್ ಸಾವಿರದ ಹನ್ನೊಂದರಲ್ಲಿ ಇವರಿಗೂ ಕೊಡಲಾಯಿತು. ಆ ನಂತರವಾಗಿ ಇವರು ರಾಜಕೀಯದಲ್ಲಿ ಆಳ್ವಿಕೆಗೆ ಬಂದು ಎರಡ್ ಸಾವಿರದ ಹದಿನಾರರಲ್ಲಿ ಜಯಿಸಿದ್ದರಿಂದ ಕೇಸು ವಿತ್ಡ್ರಾ ಮಾಡಲಾಯಿತು, ಅವರಿಗೆ ಬಿಡುಗಡೆ ಕೊಡಲಾಯಿತು. ಆನಂತರವಾಗಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಲ್ಯಾರನ್ ಬ್ಯಾಗಿಬೋ ಎಂಬುದಾಗಿ ಹೇಳುವಂಥ ಐವರಿ ಕೋಸ್ಟ್ ಅಧ್ಯಕ್ಷರು ಎರಡ್ ಸಾವಿರದ ಹನ್ನೊಂದರಲ್ಲಿ ಇವರಿಗೆ ಕೊಟ್ಟಿದ್ದರು. ಇವರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅರೆಸ್ಟ್ ವಾರೆಂಟ್ ವಾಪಸ್ ತೆಗೆದುಕೊಳ್ಳಲಾಯಿತು. ಇದು ನಮಗೆ ಗೊತ್ತಿರುವ ಹಾಗೆ ನಮ್ಮ ಕಾಲಘಟ್ಟದಲ್ಲಿ ಬಹಳ ಮುಖ್ಯವಾದ ಅಧ್ಯಕ್ಷರಿಗೆ ಕೊಡಲ್ಪಟ್ಟು ಯಾರನ್ನೂ ಅರೆಸ್ಟ್ ಮಾಡಲಿಲ್ಲ. ಸರಿ, ನೆತನ್ಯು ಇದರ ಮೂಲಕವಾಗಿ ನಿಲ್ಲಿಸುದ್ರ ಎಂಬುದಾಗಿ ನೋಡುವುದಾದರೆ ಹಿಜ್ಬುಲ್ಲಾ ಮೇಲೆ ತಾಕುವಿಕೆ ಮುಂದುವರೆದು ನಡೆಯುತ್ತಲೇ ಇದೆ. ಇರಾಕ್ನೊಂದಿಗೆ ಯುದ್ಧ ನಡೆಯುತ್ತಾ ಇದೆ. ಇರಾಕಲ್ಲಿ ಇರಾನಿನ ಮಿಲಿಟೆಂಟ್ ಇದ್ದಾರೆ. ಸೊ ಈ ಅರೆಸ್ಟ್ ವಾರೆಂಟ್ ಎನ್ನುವಂಥದ್ದು ನೆತನ್ಯುವನ್ನು ಯಾವುದೇ ವಿಧದಲ್ಲೂ ಬಾಧಿಸುವುದಿಲ್ಲ. ಉಳಿದ ದೇಶಗಳು ಇದನ್ನು ಸೀರಿಯಸ್ ಆಗಿ ಈಗ ತೆಗೆದುಕೊಂಡರು ನಂತರ ಪರಿಗಣಿಸುವುದಿಲ್ಲ ಎಂಬುದಾಗಿ ಐದು ನಾಯಕರಿಗೆ ನಡೆದದ್ದು ನಮಗೆ ಸೂಚನೆಯಾಗಿದೆ. ನಾವು ಮುಂದಿನ ಕಾರ್ಯಕ್ಕೆ ಹೋಗೋಣ. ಎರಡನೆಯದಾಗಿ ಇಸ್ರಾಯೇಲ್ ಹಮಾಸ್ ಯುದ್ಧ ಎನ್ನುವಂಥದ್ದು ಯಾಕೆ ಇವತ್ತು ಬಹಳ ವೇಗವಾಗಿ ಹರಡುತ್ತಾ ಯುದ್ಧಕ್ಕೆ ಬಹಳ ದೊಡ್ಡ ಲೆವೆಲಲ್ಲಿ ಹೋಗುತ್ತಾ ಇದೆ. ಈ ಯುದ್ಧ ಎನ್ನುವಂಥದ್ದು ಹಿಜ್ಬುಲ್ಲಾ ಒಂದಿಗೆ ಒಂದು ಕಡೆ, ಮತ್ತೊಂದು ಇರಾಕ್ ಅಂದರೆ ಇರಾನಿನಿಂದ ಸಹಾಯ ಮಾಡುವಂಥ ಇರಾಕಿನ ಒಂದು ಗುಂಪು, ಇದರೊಂದಿಗೆ ಹೌತೀಸ್ ಇನ್ನೊಂದು ಕಡೆ. ಈ ರೀತಿ ನಾಲ್ಕು ದಿಕ್ಕುಗಳಿಂದಲೂ ಯುದ್ಧ ಆರಂಭವಾಗುತ್ತಾ ಇದೆ. ಇರಾನ್ ನೇರವಾಗಿ ಒಂದು ಕಡೆ ಇದೆ. ಇವರೆಲ್ಲರೂ ಸೇರಿ ಯುದ್ಧವನ್ನು ನಡೆಸುತ್ತಾ ಇದ್ದಾರೆ. ಒಂದು ಕಡೆ ರಷ್ಯಾ ಈ ಯುದ್ಧದಲ್ಲಿ ಉಕ್ರೈನೊಂದಿಗೆ ಬಹಳ ಮುಖ್ಯವಾದ ಕಾರ್ಯವನ್ನು ಮಾಡುತ್ತಾ ಇದೆ. ಈ ರಷ್ಯಾ ಯುಕ್ರೈನ್ ಯುದ್ಧ ಎನ್ನುವಂಥದ್ದು ಬಹಳ ದೊಡ್ಡದಾಗಿ ಮಾರ್ಪಟ್ಟಿದೆ. ರಷ್ಯಾ ಬಂದು I C B M ಎಂಬುದಾಗಿ ಹೇಳುವಂತಹ ಕಳೆದ ಸಂಚಿಕೆಯಲ್ಲಿ ಹೇಳಿದ್ವಿ, ತಾಕಿದ್ದಾರೆ. ಈಗ ರಷ್ಯಾಗೆ ವಿರುದ್ಧವಾಗಿ ಎಲ್ಲ ಆಯುಧಗಳನ್ನು ಕೂಡ ಉಪಯೋಗಿಸಬಹುದೆಂಬುದಾಗಿ ಹೇಳಿ ಫ್ರಾನ್ಸ್, ಜರ್ಮನಿ, ಎಲ್ಲ ಯುರೋಪ್ ದೇಶಗಳು ತಮ್ಮ ಆಯುಧಗಳನ್ನು ಕಳುಹಿಸಿದ್ದಾರೆ. ಇದು ಮುಂದಿನ ನ್ಯೂಕ್ಲಿಯರ್ ವಾರ್ ಆಗಿ ಮಾರ್ಪಡುವುದಕ್ಕೆ ಬಹಳ ಅವಕಾಶ ಇದೆ ಎಂಬುದಾಗಿ ಹೇಳುತ್ತಿದ್ದಾರೆ.
ಮೂರನೇ ಮಹಾಯುದ್ಧ ಆರಂಭವಾಗುತ್ತದೆ ಎಂಬುದಾಗಿ ಹೇಳುತ್ತಾ ಇದ್ದಂಥ ಕಾಲಘಟ್ಟ ಮುಗಿಯಿತು. ನಾವು ನಾಲ್ಕು ಐದು ವರ್ಷಗಳಿಂದ ಹೇಳುತ್ತಾ ಇದ್ದೆವು. ಆಗ ನಾವು ಹೇಳುವಾಗ ಮೂರನೇ ಮಹಾಯುದ್ಧ ಬರುವುದಿಲ್ಲ ಎಂಬುದಾಗಿ ಹೇಳುತ್ತಾ ಇದ್ದರು. ಆದರೆ ನಮ್ಮ ಕಣ್ಮುಂದೆ ಇದು ನಡೆಯುತ್ತಾ ಇದೆ. ಅನೇಕರು ನಾವು ಆಗಲೇ ಮೂರನೇ ಮಹಾಯುದ್ಧದಲ್ಲಿ ಇದ್ದೇವೆ ಎಂಬುದಾಗಿ ಹೇಳುತ್ತಿದ್ದಾರೆ. ನ್ಯೂಕ್ಲಿಯರ್ ವಾರ್ ಆರಂಭವಾಗುವುದಕ್ಕೆ ಅಟ್ the last ಮಿನಿಟಲ್ಲಿ ನಾವಿದ್ದೇವೆ. ಯಾವಾಗ ಬೇಕಾದರೂ, ಅಂದರೆ ಈಗಲೂ ಕೂಡ ಹೇಳುತ್ತಾ ಇದ್ದಾರೆ, ಫ್ರೆಂಚಿನ ಅಥವಾ ಜರ್ಮನಿಯ ಅಧ್ಯಕ್ಷರು ಏನೆಂಬುದಾಗಿ ಹೇಳುತ್ತಾ ಇದ್ದಾರೆ ಅಂದರೆ, ನ್ಯೂಕ್ಲಿಯರ್ ವಾರ್ಗೆ ನಾವು ರೆಡಿಯಾಗಿದ್ದೇವೆ, ಅಂದರೆ ರಷ್ಯಾ ತಾಕಿತು ಅಂದರೆ ನಾವು ಕೂಡಲೇ ಪ್ರತ್ಯುತ್ತರ ಕೊಡುತ್ತೇವೆ ಎಂಬುದಾಗಿ ಹೇಳುತ್ತಿದ್ದಾರೆ. ಬಹಳ ಆಶ್ಚರ್ಯ ಇಂಗ್ಲೆಂಡ್, ಯಾಕಂದ್ರೆ ಅವರೇ ಇನ್ನೊಂದು ಬಾರ್ಡರ್ ಇದ್ದಾರೆ. ಅವರು ಹೇಳುತ್ತಾರೆ, ಯಾವಾಗ ರಷ್ಯಾ ತಾಕುತ್ತದೆ ಎಂಬುದಾಗಿ ಎದುರು ನೋಡುತ್ತಿದ್ದೇವೆ, ಕೂಡಲೇ ನಮ್ಮ ತಾಕುವಿಕೆ ಕೂಡ ಇರುತ್ತದೆ. ಅನೇಕ ದೇಶಗಳು, ಫಿನ್ಲ್ಯಾಂಡ್, ಸ್ವೀಡನ್ ಇವರೆಲ್ಲರೂ ಕೂಡ ಏನ್ ಮಾಡಿದ್ದಾರೆ ಅಂದರೆ ತಮ್ಮ ದೇಶದ ಜನರಿಗೆ ಅನೌನ್ಸ್ ಮಾಡಿದ್ದಾರೆ, ಟಿವಿಯಲ್ಲೆಲ್ಲ ಬಂದಿದೆ, ಅವರ ಸರ್ಕನ್ನು ನಿಲ್ಲಿಸಿದ್ದಾರೆ. ಅಂದರೆ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಆಹಾರದ ಸಾಮಗ್ರಿಗಳನ್ನು ಕೂಡಿಸಿಟ್ಟುಕೊಳ್ಳಿ, ಯಾವಾಗ ಬೇಕಾದರೂ ಯುದ್ಧ ಆರಂಭವಾಗುತ್ತದೆ, ಸ್ವಲ್ಪ ಕಾಲಘಟ್ಟಕ್ಕೆ ಬೇಕಾದಷ್ಟು ಸ್ಟೋರ್ ಮಾಡಿಕೊಳ್ಳಿ ಎಂದು ಹೇಳಿದ್ದಾರೆ. ಸೊ ಯುದ್ಧಗಳು ಯುದ್ಧಗಳಾಗುವಂತಹ ಸಂಭವವನ್ನು ಕೇಳಲ್ಪಡುತ್ತೀರಾ ಎನ್ನುವಂತಹ ಪ್ರವಾದನೆಯು ನೆರವೇರುವಂತಹ ಕಾಲಘಟ್ಟಕ್ಕೆ ನಾವು ಬಂದಿದ್ದೇವೆ. ಆದರೆ ಅಂತ್ಯವು ಶೀಘ್ರವಾಗಿ ಬರುವುದಿಲ್ಲ ಎಂಬುದಾಗಿ ವಾಕ್ಯ ಹೇಳುತ್ತದೆ. ಅದು ಯಾವ ಅಂತ್ಯ ಅಂದರೆ ಮತ್ತಾಯ ಇಪ್ಪತ್ನಾಲ್ಕು ಮೂರರಲ್ಲಿ ಲೋಕದ ಅಂತ್ಯದ ಕುರಿತು ಕೇಳುತ್ತಾರೆ. ಆ ಅಂತ್ಯವನ್ನು ಯೇಸು ಹೇಳುತ್ತಾರೆ, ಶೀಘ್ರವಾಗಿ ಬರುವುದಿಲ್ಲ. ಸೊ ಇದೆಲ್ಲ ಲೋಕದ ಅಂತ್ಯದ ಸೂಚನೆ ಅಂದರೆ ಇಲ್ಲ, ಇದು ಬರುವಿಕೆಗೆ ಸೂಚನೆ. ನಮ್ಮ ಕಣ್ಮುಂದೆ ಇದೆಲ್ಲವೂ ಕೂಡ ಸ್ಪಷ್ಟವಾಗಿ ನೆರವೇರುತ್ತಾ ಇದೆ. ಇನ್ನೊಂದು ಕಾರ್ಯವನ್ನು ನಾವು ಯುದ್ಧಕ್ಕೆ ಸಂಬಂಧಪಟ್ಟದರ ಕುರಿತಾಗಿ ನೋಡಲಿದ್ದೇವೆ. ಈ ರಷ್ಯಾ ಎನ್ನುವಂಥದ್ದು ಈಗ ತನ್ನ ಪಡೆಯಲ್ಲಿ ಎಲ್ಲರನ್ನೂ ಕೂಡ ಸೇರಿಸಿಕೊಳ್ಳುತ್ತಾ ಬರುತ್ತಿದೆ. ಫಸ್ಟು ನಾರ್ತ್ ಕೊರಿಯಾದಿಂದ ಒಂದು ಗ್ರೂಪನ್ನು ಅವರು ಸೇರಿಸಿಕೊಂಡರು, ನಮ್ಮೆಲ್ಲರಿಗೂ ಗೊತ್ತು. ಈಗ ಔತೀಸ್ ಔತೀಸಿಂದ ಒಂದು ಗುಂಪನ್ನು ಸೇರಿಸಿಕೊಂಡಿದ್ದಾರೆ. ಈಗ ರಷ್ಯಾ ಹೊರಟು ಬರುತ್ತಾ ಇದೆ. ಎಚ್ ಕೆಲ ಮೂವತ್ತೆಂಟರಲ್ಲಿ ನೀನು ಹಾಗೂ ನಿನ್ನೊಂದಿಗೆ ಇರುವಂತಹ ಗುಂಪಿನೊಂದಿಗೆ ಎಂಬುದಾಗಿ ಇದೆ. ಎಚ್ ಕೆಲ ಮೂವತ್ತೆಂಟರಲ್ಲಿ ದೇವರು ಹೇಳುವಾಗ ಆರು ಹಾಗೂ ಏಳನೇ ವಾಕ್ಯದಲ್ಲಿ, ಸಿದ್ಧವಾಗಿರು, ನಿನ್ನಲ್ಲಿ ಕೂಡಿ ಬಂದಿರುವ ಎಲ್ಲಾ ತಂಡಗಳೊಡನೆ ನಿನ್ನನ್ನು ಸಿದ್ಧ ಮಾಡಿಕೊ, ನೀನು ಅವುಗಳಿಗೆ ಪಾಲಕನಾಗಿರು. ಈ ವಾಕ್ಯವು ನೇರವಾಗಿ ರಷ್ಯಾಗೆ ಹೇಳಲ್ಪಟ್ಟಂತಹ ವಾಕ್ಯ. ಎಚ್ ಕೆಲ ಮೂವತ್ತೆಂಟು ಎರಡರಲ್ಲಿ ರೋಷ್ ಎನ್ನುವಂಥ ಮಾತಿದೆ. ಸೊ ರಷ್ಯಾ ನೀನು ಎಲ್ಲಾ ತಂಡಗಳೊಡನೆ ಸಿದ್ಧ ಮಾಡಿಕೊ ಅಂದರೆ ಈಗ ಔತೀಸ್ ಕೂಡಿ ಬಂದಿದ್ದಾರೆ, ನಾರ್ತ್ ಕೊರಿಯಾದವರು ಕೂಡಿ ಬಂದಿದ್ದಾರೆ. ಇದು ಸಾಕಾಗದೇ ಇರುವುದಕ್ಕೆ ಚೀನಾದಿಂದ ನಾರ್ತ್ ಕೊರಿಯಾದಿಂದ ವೆಪನ್ಸ್ ತೆಗೆದುಕೊಳ್ಳುವುದಕ್ಕೆ ಆರಂಭಿಸಿದ್ದಾರೆ. ಇದೆಲ್ಲವೂ ಕೂಡ ನಮಗೆ ಪ್ರೂಫ್ ಆಗಿ ರೆಪ್ಯೂಟೆಡ್ ಚಾನೆಲ್ಸ್ ಹಾಗೂ ನ್ಯೂಸ್ ಪೇಪರಲ್ಲಿ ಬರುವುದಕ್ಕೆ ಆರಂಭವಾಗಿದೆ. ಯು ಎಸ್ನವರು ಹೇಳುತ್ತಾ ಇದ್ದಾರೆ ರಷ್ಯಾದವರು ಆಯುಧಗಳನ್ನು ಕೂಡಿಸಿಟ್ಟುಕೊಳ್ಳುತ್ತಿದ್ದಾರೆ ಎಂದು. ಸೊ ಯುದ್ಧವು ಮುನ್ಸೂಚನೆಯಾಗಿ ಎಚ್ ಕೆಲ ಮೂವತ್ತೆಂಟು ಮೂವತ್ತೊಂಬತ್ತು ಈ ಎರಡು ಅಧ್ಯಾಯದಲ್ಲಿ ಹೇಳಲ್ಪಟ್ಟಿರುವಂಥ ಯುದ್ಧವು ಆಲ್ರೆಡಿ ಸ್ಟಾರ್ಟ್ ಆಗಿದೆ ಎಂಬುದಾಗಿ ಎಲ್ಲರೂ ಹೇಳುತ್ತಾ ಇದ್ದಾರೆ. ಈಗ ಯುದ್ಧದ ಎಲ್ಲೆಗಳು ವಿಸ್ತಾರವಾಗುತ್ತಲೇ ಹೋಗುತ್ತಾ ಇದೆ. ಇದರಲ್ಲಿ ರಷ್ಯಾ ಹಾಗೂ ಇಸ್ರಾಯೇಲು ಒಂದು ಕಡೆ ಮೀಟ್ ಆಗುತ್ತದೆ, ಅದೇ ಫೈನಲ್ ಆಗಿರುತ್ತದೆ. ಈಗ ಇದರಲ್ಲಿ ಇಸ್ರೇಲ್ಗೆ ಹಾಗೆ ಸ್ವಲ್ಪ ಸ್ವಲ್ಪವಾಗಿ ಸಮಸ್ಯೆ ಅಧಿಕವಾಗುವುದನ್ನು ನೋಡುತ್ತಾ ಇದ್ದೇವೆ. ಅಂದರೆ ಯುದ್ಧವು ವಿಸ್ತಾರವಾಗುತ್ತಾ ಇದೆ. ಇದು ಏನು, ಇದರ ಕುರಿತಾದ ಕಾರ್ಯಗಳು. ಕಡೆಯದಾಗಿ ಒಂದು ವಾಕ್ಯವನ್ನು ಹೇಳಿ ನಾನು ಮುಗಿಸುತ್ತೇನೆ. ಅದುವೇ ಇಂದಿನ ಸಂಚಿಕೆಯಲ್ಲಿ ನಾವು ನೋಡುವಂತಹ ಕಡೆಯ ಪಾಯಿಂಟ್.
ಇಸ್ರಾಯೇಲ್ ಬಹಳ ವೇಗವಾಗಿ ಯುದ್ಧದಲ್ಲಿ ಮುಂದೆ ಹೋಗುತ್ತಾ ಇದೆ. ಜಕರಿಯ ಪುಸ್ತಕ ಹನ್ನೆರಡನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ದೇವರು ಒಂದು ಪ್ರವಾದನೆಯನ್ನು ಹೇಳಿದ್ದಾರೆ. ಆ ದಿನದಲ್ಲಿ ನಾನು ಯಹೂದದ ಕುಲಪತಿಗಳನ್ನು ಸೌದೆಯ ಮಧ್ಯದಲ್ಲಿನ ಅಗ್ಗಿಷ್ಟಿಕೆಯನ್ನಾಗಿಯೂ ಸಿವುಡುಗಳ ನಡುವಣ ಪಂಜನ್ನಾಗಿಯೂ ಮಾಡುವೆನು. ಅವರ ಸುತ್ತಣ ಜನಾಂಗಗಳನ್ನೆಲ್ಲ ಎಡಬಲಗಳಲ್ಲಿ ನುಂಗಿಬಿಡುವರು. ಯೆರೂಸಲೇಮಿನವರು ತಮ್ಮ ಸ್ಥಳವಾದ ಯೆರೂಸಲೇಮಿನಲ್ಲಿಯೇ ಇನ್ನೂ ವಾಸಿಸುವರು. ಟ್ರಂಪ್ ಬಂದಾಗ ಯೆರೂಸಲೇಮ್ ಅನೌನ್ಸ್ ಆಯಿತು ರಾಜಧಾನಿಯಾಗಿ. ಅದೇನೆಂದರೆ ಅಫಿಷಿಯಲ್ ಆಗಿ ಹೇಳಲ್ಪಟ್ಟಿತು. ಇನ್ನು ರಾಜಧಾನಿಯ ಯಾವುದೇ ಕಾರ್ಯಗಳಲ್ಲಿ ಇನ್ನೂ ಆರಂಭವಾಗಿಲ್ಲ. ರಾಜಧಾನಿ ಯೆರೂಸಲೇಮ್ ಎಂಬುದಾಗಿ ಅನೌನ್ಸ್ ಮಾಡಲಾಯಿತು ಅಷ್ಟೇನೆ. ಆದರೆ ನೋಡುವುದಾದರೆ ಟೆಲ್ ಅವೀವು ಇದೆ, ಅಡ್ಮಿನಿಸ್ಟ್ರೇಷನ್ ಇನ್ನೂ ಅಲ್ಲೇ ಇದೆ. ಈಗ ಯುದ್ಧದಲ್ಲಿ ಟೆಲ್ ಅವೀವ್ ಅಧಿಕವಾಗಿ ಬಾಧಿಸಲ್ಪಟ್ಟಿದೆ. ನೆಕ್ಸ್ಟು ಜೆರುಸಲೇಮು ರಾಜಧಾನಿಯಾಗಿ ಮಾರ್ಪಡುತ್ತದೆ. ಅಂದರೆ ಅಫಿಷಿಯಲ್ ಆಗಿ ಮಾತ್ರವಲ್ಲ, ಎಲ್ಲ ವಿಧದಲ್ಲೂ ಯೆರೂಸಲೇಮ್ ಮಾತ್ರ ರಾಜಧಾನಿಯಾಗಿ ಇರುತ್ತದೆ. ಈಗ ಅದಕ್ಕಿಂತ ಮುಂಚೆ ನಡೆಯಬೇಕಾದಂಥ ವಾಕ್ಯಗಳೇ ಇದು. ಯಾಕಂದ್ರೆ ಇದೆಲ್ಲ ಮುಗಿದ ನಂತರವಾಗಿ ಯೆರೂಸಲೇಮ್ ತನ್ನ ಸ್ಥಾನವಾಗಿರುವ ಯೆರೂಸಲೇಮಿನಲ್ಲೇ ಇರುವುದು. ಈಗ ಯಹೂದದ ಅಧಿಪತಿ ಆ ಕಾಲದಲ್ಲಿ ಆ ದಿನದಲ್ಲಿ ಎಂಬುದಾಗಿ ಇದೆ. ಈ ಕಾಲದಲ್ಲಿ ಯೆರೂಸಲೇಮ್ ರಾಜಧಾನಿಯಾಗಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮೆಲ್ಲರಿಗೂ ಕೂಡ ಗೊತ್ತು. ಹದಿನೇಳು ಹದಿನೆಂಟರಲ್ಲಿ ಆ ದಿನದ ಯೆರೂಸಲೇಮ್ ಅಧ್ಯಕ್ಷರು ಈ ದಿನದಲ್ಲಿರುವಂತಹ ಬೆಂಜಮಿನ್ ನೆತನ್ಯಾಹುವನ್ನು ಸೂಚಿಸುತ್ತದೆ. ಆ ದಿನದಲ್ಲಿ ನಾನು ಯಹೂದದ ಕುಲಪತಿಗಳನ್ನು ಸೌದೆಯ ಮಧ್ಯದಲ್ಲಿನ ಅಗ್ಗಿಷ್ಟಿಕೆಯನ್ನಾಗಿಯೂ ಸಿವುಡುಗಳ ನಡುವಣ ಪಂಜನ್ನಾಗಿಯೂ ಮಾಡುವೆನು. ಅವ್ರೇನ್ ಮಾಡುತ್ತಾರೆ ಅಂದರೆ ಧೈರ್ಯವಾಗಿ ಎದ್ದು ನಾಲ್ಕು ಕಡೆಯೂ ಕೂಡ ಹತ್ತಿ ಉರಿಸುತ್ತಾರೆ ಎಂಬುದಾಗಿ ಇದೆ. ಈಗ ಇಸ್ರೇಲ್ ಅದನ್ನೇ ಮಾಡುತ್ತಾ ಇದೆ. ಬೆಂಜಮಿನ್ ನೆತನ್ಯಾಹು ಯಾವುದಕ್ಕೂ ಕೂಡ ಭಯಪಡದೆ ಇದನ್ನು ಮಾಡುತ್ತಿದ್ದಾರೆ. ಅದರ ಹಿಂದಿನ ವಾಕ್ಯವನ್ನು ಓದಿ ನೋಡಿರಿ. ಆಗ ಯಹೂದದ ಕುಲಪತಿಗಳು ಮನಸ್ಸಿನೊಳಗೆ ಯೆರೂಸಲೇಮಿನವರು ತಮ್ಮ ದೇವರು ಸೇನಾಧೀಶ್ವರನೂ ಆದ ಯೆಹೋವನಲ್ಲಿ ಬಲಗೊಂಡು ನಮಗೆ ತ್ರಾಣವಾಗಿದ್ದಾರೆ ಅಂದುಕೊಳ್ಳುವರು. ಬೆಂಜಮಿನ್ ನೆತನ್ಯಾಹುವಿನ ಒಂದೊಂದು ಸ್ಟೇಟ್ಮೆಂಟ್ ಅನ್ನು ಕೂಡ ನೋಡಿರಿ. ಬೈಬಲ್ ವಾಕ್ಯದ ಪ್ರಕಾರ ತಮ್ಮ ದೇವರು ಅವರಿಗೆ ಯಾವ ರೀತಿಯಾಗಿ ಸಹಾಯ ಮಾಡುತ್ತಿದ್ದಾರೆ ಎಂಬುದಾಗಿ ಇದನ್ನು ಒತ್ತಿ ಒತ್ತಿ ಹೇಳುತ್ತಾರೆ.
I do read the Bible. The Bible says that there is a time for peace and a time for war. God bless Jerusalem, the eternal, undivided capital of Israel.
ಸರಿಯಾಗಿ ಐದು ಆರು ವಾಕ್ಯ. ಈಗ ಇವರು ಎಡಗಡೆ ಬಲಗಡೆಯಲ್ಲಿಯೂ ವಿಸ್ತಾರವಾಗುತ್ತಿದ್ದಾರೆ. ಒಂದು ಕಡೆ ಲೆಬನಾನ್ ಸೈಡ್ಗೆ ಹೋಗುತ್ತಾ ಇದ್ದಾರೆ, ಒಂದು ಸೈಡ್ ಇಸ್ರಾಯೇಲ್, ಗಾಜಾ ಸೈಡ್ ಇರುವಂತಹ ಹೌತೀಸ್ ಈ ಕಡೆ, ಆ ಕಡೆ ಇರಾಕ್ ಅನ್ನು ತಾಕುವುದಕ್ಕೆ ಆರಂಭಿಸಿದ್ದಾರೆ, ಇರಾನ್ ಅನ್ನು ತಾಕುವುದಕ್ಕೆ ಆರಂಭಿಸಿದ್ದಾರೆ. ಇರಾನ್ ದಕ್ಷಿಣದಲ್ಲಿದೆ, ಇರಾಕ್ ಉತ್ತರ ಭಾಗದಲ್ಲಿದೆ. ಈ ಕಡೆ ವೆಸ್ಟರ್ನ್ ಸೈಡ್ಗೆ ಹೋಗುತ್ತಾ ಇದ್ದಾರೆ, ಅಂದ್ರೆ ಪಶ್ಚಿಮ ಸೈಡಲ್ಲಿ ಹೋಗುತ್ತಿದ್ದಾರೆ. ನಾಲ್ಕು ದಿಕ್ಕಿನಲ್ಲೂ ಕೂಡ ಅವರು ಹೋಗುತ್ತಾ ಇದ್ದಾರೆ. ಈ ಐದು ಆರು ವಾಕ್ಯ ಶೇಕಡ ನೂರರಷ್ಟು ನೆರವೇರುತ್ತಲೇ ಇದೆ. ಇದರ ಅಂತ್ಯ ಯೆರೂಸಲೇಮ್ ರಾಜಧಾನಿಯಾಗಿ ಮಾರ್ಪಡುತ್ತದೆ. ಯೆರೂಸಲೇಮಿನಲ್ಲಿ ಮೂರನೆಯ ದೇವಾಲಯವನ್ನು ಅವರು ತರುತ್ತಾರೆ. ಈ ಯುದ್ಧದಲ್ಲಿ ಅವರು ಏನನ್ನು ಫೋಕಸ್ ಮಾಡುತ್ತಾ ಇದ್ದಾರೆ ಅಂದರೆ, ಟ್ರಂಪ್ ಬಂದರೆ ಇದು ಬೇರೆ ರೀತಿ ಇರುತ್ತದೆ ಎಂಬುದಾಗಿ ಎದುರು ನೋಡುತ್ತಿದ್ದಾರೆ. ಆದರೆ ಅದೇ ಸಮಯದಲ್ಲಿ ಜೋ ಬೈಡನ್ ಗವರ್ನಮೆಂಟ್ ಏನ್ ಹೇಳುತ್ತಿದ್ದಾರೆ, ಟ್ರಂಪ್ ರಷ್ಯಾದೊಂದಿಗೆ ಸುಗಮವಾಗಿ ಹೋಗುತ್ತಾರೆ, ಅದು ಯುರೋಪ್ಗೆ ಪ್ರಾಬ್ಲಮ್ ಆಗಿ ಬರುತ್ತದೆ ಎಂದು. ಈ ಟ್ರಂಪ್ ಬಂದರೂ ಕೂಡ ನಿಲ್ಲಿಸುವುದಕ್ಕೆ ಆಗದಿರುವಷ್ಟರ ಮಟ್ಟಿಗೆ ಹೋಗುವಷ್ಟರಲ್ಲಿ ಒಂದು ವಿಷಯ ಮಾಡಿ ಹೋಗಬೇಕು ಎಂಬುದಾಗಿ ನೋಡುವುದಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತಾ ಇದೆ. ಆಯುಧಗಳನ್ನು ಕೊಡುವಂಥದ್ದು, ತಾಕುವಂಥದ್ದು, ರಷ್ಯಾ ಅನೇಕ ವಿಧದಲ್ಲಿ ಇದನ್ನು ಹೇಗಾದರೂ ಟ್ರಂಪ್ ಬರುವ ತನಕ ಮಾಡಬೇಕೆಂಬುದಾಗಿ ನೋಡುತ್ತಾ ಇದೆ. ಆದರೆ ಇದು ಹಾಗೆ ಹೋಗುತ್ತಾ ಇಲ್ಲ. ಟ್ರಂಪ್ ಬರುವಷ್ಟರೊಳಗೇನೆ ಇದು ದೊಡ್ಡ ಯುದ್ಧವಾಗಿ ಮಾರ್ಪಡುವ ಹಾಗೆ ನೋಡುವುದಕ್ಕೆ ಹಾಗೆ ಕಾಣಿಸುತ್ತಿದೆ. ಆದರೆ ಪ್ರವಾದನೆಯ ಪ್ರಕಾರ ಜಕರಿಯ ಹನ್ನೆರಡು ಐದು ಆರು ನಮ್ಮ ಕಣ್ಮುಂದೆ ಸ್ಪಷ್ಟವಾಗಿ ನೆರವೇರುತ್ತಾ ಇದೆ. ಕರ್ತನ ಚಿತ್ತವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.